ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಸಿದ್ದು ದೀಪು ಪುಟ್ಟನಿಗೆ ಕೇರ್ ಮಾಡಿ ಅವಳಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದಾ ಇವರಿಬ್ಬರು ಎಲ್ಲೋಗಿದ್ದಾರೆ ಅಂತ ಹುಡ್ಕೊಂಡು ಬರ್ತಾ ಇರಬೇಕಾದ್ರೆ ಅಂತೂ ಇಂತೂ ಒಂದು ಕಡೆ ದೀಪು ಮತ್ತು ಈ ಕಡೆ ಸಿದ್ದು ಸಿಕ್ಬಿಡ್ತಾರೆ. ನೀವು ಇಲ್ಲಿದ್ದೀರಾ, ನಾನು ಅಲ್ಲೆಲ್ಲ ಹುಡ್ಕಾಡ್ದೆ, ಬನ್ನಿ ಹೋಗೋಣ, ಲಾಯರ್ ಕರಿತಿದ್ದಾರೆ ಅಂತ ಕರಿತಿರ್ಬೇಕಾದ್ರೆ ಇಬ್ಬರು ಶಾರದಾ ಮುಖನ ನೋಡ್ತಾ ಇರ್ತಾರೆ. ಏನಾಯಿತು ಸರ್, ಏನಾಯಿತು ದೀಪು ಪುಟ್ಟ, ಯಾಕೆ ನನ್ನ ನೋಡ್ತಾ ಇದ್ದೀರಾ ಅಂತ ಅಂದಾಗ, ಏನಿಲ್ಲ ನೀವು ಹೋಗಿರಿ ಬರ್ತೀನಿ ಶಾರದವ್ರೆ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಈ ಕಡೆ ದೀಪುನ ಹೇಳ್ತಿರ್ತಾಳೆ, ಅಮ್ಮ ನಾನು ಚೆನ್ನಾಗಿದ್ದೀನಿ, ನನಗೇನೂ ಆಗಿಲ್ಲ, ನೀನು ಹೋಗಿರಮ್ಮ ಬರ್ತೀನಿ ಅಂದಾಗ ಶಾರದಾ ತನ್ನ ಪಾಡಿಗೆ ತಾನು ಲಾಯರ್ ಕರೆದ್ರು ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಮುಖ ನೋಡಿಕೊಂಡು ದೀಪು ಹೇಳ್ತಾ ಇರ್ತಾಳೆ, ನನಗೆ ಗೊತ್ತು ಫ್ರೆಂಡ್, ನಾನು ಹುಷಾರಿಲ್ಲ ಅಂತ ಅಮ್ಮನಿಗೆ ಹೇಳಲ್ಲ, ಯಾಕೆಂದರೆ ಅಮ್ಮನಿಗೆ ಹೇಳಿದ್ರೆ ತುಂಬ ಚಿಂತೆ ಮಾಡ್ತಾಳೆ, ಅದಕ್ಕೋಸ್ಕರ ನಾನು ಹೇಳಲ್ಲ ಬಿಡಿ ಫ್ರೆಂಡ್ ಅಂತ ಅನ್ಬೇಕಾದ್ರೆ, ಅಮ್ಮ ಮಾತ್ರ ಅಲ್ಲ ನೀನು ಕೂಡ ಚಿಂತೆ ಮಾಡಬಾರ್ದು ಪುಟ್ಟ, ನೀನು ವೀಕ್ ಆಗಿದೆ ಅಷ್ಟೇ, ನಿನಗೇನೂ ಆಗಿಲ್ಲ, ನಾನು ಇರಬೇಕಾದ್ರೆ ನೀನು ಚಿಂತೆ ಮಾಡಬೇಡ, ನೀನು ಬೆಳೆಯೋ ಮಗು ಅಲ್ವಾ, ಸೊ ಚೆನ್ನಾಗಿ ಹಣ್ಣು ತರಕಾರಿಗಳೆಲ್ಲ ಜಾಸ್ತಿ ತಿನ್ನಬೇಕು, ಇವಾಗ ಡಯಟ್ ಸ್ವಲ್ಪ ಮಾಡ್ತಾ ಇದೆಯಲ್ಲ ಅದಕ್ಕೆ ವೀಕ್ನೆಸ್ಗೆ ಈ ರೀತಿ ಆಗ್ತಿದೆ, ಚಿಂತೆ ಮಾಡಬೇಡ ಅಂತ ಪಾಪ ದೀಪುಗೆ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ನೀನು ಈ ನಡುವೆ ಹಾಲು ಕುಡಿತಾ ಇಲ್ವಲ್ಲ ಅದಕ್ಕೆ ಈ ರೀತಿ ಆಗ್ತಾ ಇದೆ, ಬೆಳೆಯೋ ಮಕ್ಕಳು ಚೆನ್ನಾಗಿ ಹಾಲು ಕುಡಿಬೇಕು ಪುಟ್ಟ ಅಂತ ಅನ್ಬೇಕಾದ್ರೆ, ಹೌದು ಫ್ರೆಂಡ್ ನಾನು ಹಾಲು ಕುಡಿತಿಲ್ಲ ಅದಕ್ಕೆ ಈ ರೀತಿ ಆಗ್ತಿದೆ ಅಂತ ಗೊತ್ತಾಗ್ತಿದೆ, ಏನು ಗೊತ್ತಾ ಫ್ರೆಂಡ್ ನನಗೆ ತುಂಬ ಸುಸ್ತಾಗುತ್ತೆ, ಒಂದೊಂದ್ಸಲ ಕೆಳಗಡೆ ಬಿದ್ದುಬಿಡ್ತೀನಿ ಅಂತ ಭಯನೂ ಆಗುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅವಳಲ್ಲಾಗೋ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ನ ಅಬ್ಸರ್ವ್ ಮಾಡಿ ಸಿದ್ದು ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಅಷ್ಟೊತ್ತಿಗೆ ಲಾಯರ್ ಅನುಷನು ಸಹ ಬರ್ತಾರೆ. ಏನು ಮಾಡ್ತಿದ್ರೆ ಶಾರದವರೇ, ಬನ್ನಿ ಟೈಮ್ ಆಯ್ತು ಅಂತ ಕರಿತಿರ್ಬೇಕಾದ್ರೆ ಶಾರದಾ ಬನ್ನಿ ಹೋಗೋಣ ಅಂತ ಸಿದ್ದುನು ದೀಪನು ಕರಿತಾ ಇರ್ತಾಳೆ. ಅಷ್ಟೊತ್ತಿಗೆ ಎಲ್ಲರೂ ಹೋಗ್ತಿರ್ಬೇಕಾದ್ರೆ ಈ ಕಡೆ ಲಾಯರ್ ಅನುಷಾ ಹೇಳ್ತಾ ಇರ್ತಾರೆ, ನೋಡಿ ನರಸಿಂಹ ತುಂಬ ಪ್ಲ್ಯಾನ್ ಮಾಡಿದ್ದಾನೆ ಆಯಿತಾ, ನಾವು ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಅವನು ಏನೇನು ಸುಳ್ಳೆಲ್ಲ ಕೋರ್ಟಿಗೆ ಹೇಳ್ತಾನೆ ಅಂತ ಗೊತ್ತೇ ಆಗಲ್ಲ ಅಂತ ಅನ್ಬೇಕಾದ್ರೆ, ಹೌದು ನೀವು ಹೇಳ್ತಿರೋದು ಕರೆಕ್ಟ್ ಅನುಷಾ ಅಂತ ಹೇಳ್ತಾ ಇರ್ತಾನೆ ಸಿದ್ದು. ಮತ್ತೆ ಲಾಯರ್ ಹೇಳ್ತಾ ಇರ್ತಾರೆ, ಅವ್ನ ಹೆಂಡ್ತಿನ ಎಲ್ಲೋ ಬಚ್ಚಿಟ್ಬಿಟ್ಟಿದ್ದಾನೆ, ಏನು ಮಾಡೋದು ಅಂತ ಅನ್ಬೇಕಾದ್ರೆ ಎಷ್ಟೋ ದಿನಗಳಿಂದ ಪ್ಲ್ಯಾನ್ ಮಾಡಿದ್ದಾನೆ ಅಂತ ಅನಿಸುತ್ತೆ, ಅದಕ್ಕೆ ಶೋಭಾ ನಮಗೆ ಸಿಗ್ತಾ ಇಲ್ಲ ಅಂತ ಅನ್ಬೇಕಾದ್ರೆ, don't worry Siddu ಅವರೇ, ನಮ್ಮ ಹತ್ರ ಸಾಕ್ಷಿ ಇದೆಯಲ್ಲ, ಖಂಡಿತ ಶಾರದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಲಾಯರ್ ಹೇಳ್ತಾ ಇರ್ತಾರೆ. ಹಾಗೆ ಲಾಯರ್ ಕೇಳ್ತಾ ಇರ್ತಾರೆ, ಇಷ್ಟವರೆಗೂ ಈ ನರಸಿಂಹ ಇಲ್ಲೇ ಇದ್ನಲ್ಲ ಎಲ್ಲೋದ ಅಂತ ಅನ್ಬೇಕಾದ್ರೆ ಶಾರದಾ ಹಾಗೆ ಎಲ್ಲ ಕಡೆ ನರಸಿಂಹನ ಹುಡುಕ್ತಿರ್ಬೇಕಾದ್ರೆ ಅವಳ ಕಣ್ಣಿಗೆ ಬಿದ್ದೇ ಬಿಡ್ತಾನೆ. ಅಷ್ಟೊತ್ತಿಗೆ ಅವ್ರ ಅತ್ತೆನೂ ಸಹ ಅನುಸೂಯ ಇದ್ದನ್ನ ನೋಡಿ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಲ್ಲಿ ನೋಡಿ ಸಿದ್ಧಾರ್ಥ್ ಸರ್ ಅವರೇ ನಮ್ಮ ಅತ್ತೆ ಅನುಸೂಯ ಅಂತ ಎಲ್ಲೋ ಬಚ್ಚಿಡೋಕ್ಕೋಸ್ಕರ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ನರಸಿಂಹ ಅಂತ ಅಂದಾಗ ಈ ಕಡೆ ಲಾಯರ್ ಹೇಳ್ತಾ ಇರ್ತಾರೆ, ಅವರು ಸಿಕ್ಕಿದ್ದು ಒಂದು ಒಳ್ಳೇದೇ ಆಯಿತು, ನೋಡಿ ಸಿದ್ಧಾರ್ಥ್ ಅವರೇ ನೀವೊಂದ್ಸಲ ಟ್ರೈ ಮಾಡಿ ಆಯಿತಾ, ಅವ್ರ ಎತ್ತು ತಾಯಿ ಖಂಡಿತ ಮಗನ ಬಿಟ್ಕೊಡಲ್ಲ, ಆದರೆ ಹೆಂಗರಳು ಅಂತ ಇದ್ದೇ ಇರುತ್ತಲ್ವ, ಹೆಣ್ಣಿನ ಮನಸ್ಸು ಒಂದ್ಸಲ ಅರ್ಥ ಮಾಡಿಕೊಂಡು ಅವರು ಕೋರ್ಟಲ್ಲಿ ನಿಜ ಹೇಳಿದ್ರು ಹೇಳ್ಬೋದು, ಯಾವುದಕ್ಕೂ ನೀವು ಒಂದ್ಸಲ ಪ್ರಯತ್ನ ಮಾಡೋಗಿ ಅಂತ ಕಳಿಸ್ತಾ ಇರ್ತಾಳೆ. ಹಾಗೆ ಆಸ್ ಆಫ್ ನಾವು ಏನು ಗೊತ್ತಾ, ದೊಡ್ಡ ಹೋಪ್ ಇರೋದು ನಮಗೆ ಇವ್ರ ಮೇಲೆ, ಏನಾದರೂ ಮಾಡಿ ನೀವು ಇವ್ರನ್ನ ಕನ್ವಿನ್ಸ್ ಮಾಡಿ ಕೋರ್ಟಿಗೆ ಕರ್ಕೊಂಡು ಬರಲೇಬೇಕು, ನರಸಿಂಹ ಇರಬೇಕಾದ್ರೆ ನೀವು ಕನ್ವಿನ್ಸ್ ಮಾಡಬೇಡಿ, ಹೇಗಾದರೂ ಮಾಡಿ ಕಣ್ತಪ್ಪಿಸಿ ಅವ್ರನ್ನ ಕರ್ಕೊಂಬನ್ನಿ ಅಂತ ಅನ್ಬೇಕಾದ್ರೆ ನೀವು ಇಷ್ಟು ಹೇಳಿದ್ರಲ್ಲ ಮೇಡಮ್, ಖಂಡಿತ ನಾನು ಕರ್ಕೊಂಡು ಬಂದೇ ಬರ್ತೀನಿ, ಶಾರದವ್ರನ್ನ ನೀವು ಕೋರ್ಟ್ ಒಳಗಡೆ ಕರ್ಕೊಂಡು ಹೋಗಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಕಣ್ಣೀರು ಹಾಕೊಂಡು ಶಾರದೆ ಹೇಳ್ತಾ ಇರ್ತಾಳೆ, ನಮ್ಮ ಮತ್ತೆ ಬರಬೇಕಲ್ವ ನೀವು ಕರೆದ ತಕ್ಷಣ ಸರ್ ಅಂತ ಅನ್ಬೇಕಾದ್ರೆ, ನೀವು ಟೆನ್ಷನ್ ತೊಗೋಬಿಡಿ, ನೀವು ಒಳಗಡೆ ಹೋಗಿ, ನಾನು ಏನಾದರೂ ಮಾಡಿ ಕನ್ವಿನ್ಸ್ ಮಾಡಿ ಅವ್ರನ್ನ ಕರ್ಕೊಬರ್ತೀನಿ ಅಂತ ಹೇಳ್ತಾ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಲಾಯರ್ ಬನ್ನಿ ಟೈಮ್ ಆಯಿತು ಅಂತ ಈ ಕಡೆ ಶಾರದನು ದೀಪನು ಕೋರ್ಟ್ ಒಳಗೆ ಕರ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ನರಸಿಂಹ ಅವ್ರ ಅಮ್ಮನ ದರ್ಗುಟ್ಕೊಂಡು ಹೇಳ್ಕೊ ಬರ್ತಾ ಇರ್ತಾನೆ. ಅಮ್ಮ ನೀನು ಯಾಕಮ್ಮ ಇಲ್ಲಿ ಬಂದೆ ಅಂತ ಅಂದಾಗ, ಇನ್ನೇನೋ ಮತ್ತೆ ಫೋನ್ ಮಾಡಿದ್ರು ಸರಿಯಾಗಿ ಮಾತಾಡಲ್ಲ, ನೀನೇ ತಾನೇ ಹೇಳಿದ್ದು ಕೋರ್ಟಲ್ಲಿದ್ದೀನಿ ಹಿಂದೆ, ಅದಕ್ಕೆ ನಾನು ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ, ನಾನು ಕೋರ್ಟಲ್ಲಿದ್ದೀನಿ ಅಂತ ಹೇಳಿದೆ, ಆದರೆ ಕೋರ್ಟೆಲ್ಲ ಮುಗಿಸ್ಕೊಬಿಟ್ಟು ಸಿಗ್ತೀನಿ ಅಂತ ಅಂದರೆ ನೀನೇನಮ್ಮ ಇಲ್ಲಿಗೆ ಬಂದಿದ್ಯಾ ಹುಡ್ಕೊಂಡು ಅಂತ ಬೈತಾ ಇರ್ತಾನೆ. ಇನ್ನೇನೋ ನರಸಿಂಹ, ನಾನು ಅಲ್ಲಿಂದ ನಿನ್ನ ನೋಡೋಕ್ಕೆ ಅಂತ ಬಂದರೆ ಈ ರೀತಿ ಬೈತಾ ಇದೆಯಲ್ಲ ನೀನು, ನನಗೆಷ್ಟು ಬೇಜಾರಾಗುತ್ತೆ ಗೊತ್ತಾ ಅಂತ ಹೇಳ್ತಾ ಇರಬೇಕಾದ್ರೆ, ಊರಿಂದ ಬಂದೆ ಅಂದಾಗ ಹ್ಞೂ ಊರಿಂದ ಡೈರೆಕ್ಟ್ ನಾನು ಇಲ್ಲಿಗೆ ಬಂದೆ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಕಣೋ, ನಾನು ಊರಿಗೆ ವಾಪಸ್ ಹೋಗಲ್ಲ, ಅಲ್ಲಿ ಸಾಲಗಾರ ಜಾಸ್ತಿ ಆಗಿದ್ದಾರೆ, ನೀವು ದುಡ್ಡು ಕೊಡಲಿಲ್ಲ ಅಂದರೆ ಕತ್ನೆ ಕೊಯ್ದುಬಿಡ್ತೀನಿ ಅಂತ ಊರಿನ ಜನಗಳೆಲ್ಲ ಎದುರಿಸ್ತಾ ಇದ್ದಾರೆ, ನಾನು ಹೋಗಲ್ಲ ಕಣೋ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಅದೆಲ್ಲ ಗೊತ್ತಿಲ್ಲ ಕಣಮ್ಮ, ನೀನೀಗ ಹೋಗಲೇಬೇಕು ಆಯಿತಾ, ಆಮೇಲೆ ನಾನು ಸಿಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇಲ್ಲ ಕಣೋ, ನಿನ್ನ ನಂಬ್ಕೊಂಡು ಬಂದಿದ್ದೀನಿ, ನನಗಿನ್ಯಾರಿದ್ದಾರೆ ಹೇಳು ನೋಡೋಣ, ಸಾಲಗಾರೆಲ್ಲ ಮನೆ ಹತ್ರ ಬರ್ತಾರೆ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಈ ಕಡೆ ಅನುಸೂಯನು ಸಹ ಹಠ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಅನುಸೂಯ ಹೇಳ್ತಾ ಇರ್ತಾಳೆ, ನೀನಂತೂ ಹಳ್ಳಿ ಕಡೆ ತಲೆನೇ ಹಾಕಲ್ಲ, ಆ ಶಾರದಾ ದುಡ್ಡು ತೊಗೊಬತ್ತೀನಿ ಅಂತ ಈ ಟೌನಿಗೆ ಬಂದಳು, ವಾಪಸ್ ಬರಲೇ ಇಲ್ಲ, ನಾನಿನ್ನೇನು ಮಾಡಲಿ ಅಂದಾಗ ಈ ಎಮೋಷನಲ್ ಡ್ರಾಮಾ ಎಲ್ಲ ಮಾಡಬೇಡ, ಇಲ್ಲಿಂದ ಹೊರಡಮ್ಮ ಅಂತ ಬೈತಾ ಇರ್ತಾನೆ. ನಾನು ಎಂಥ ಎಮೋಷನಲ್ಲು ಡ್ರಾಮಾ ಮಾಡ್ತಿಲ್ಲ ಕಣೋ, ಸ್ವಲ್ಪ ದುಡ್ಡು ಕೊಡು, ಹಂಗಾದ್ರೆ ಮಾತ್ರ ಹೋಗೋದು ಅಂತ ಅನುಸೂಯ ಹಠ ಮಾಡ್ತಾ ಇರ್ತಾಳೆ. ಆಗ ನರಸಿಂಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನನ್ನ ಹತ್ರ ದುಡ್ಡ ಒಂದು ನಯ ಪೈಸೆನೂ ಇಲ್ಲ, ನಿನಗೆಲ್ಲಿ ಕೊಡೋಣ, ಹೋಗಮ್ಮ ಸುಮ್ಮನೆ ಅಂತ ಅನ್ಬೇಕಾದ್ರೆ, ಏನು ಈಗಂತೆ ಅಂದಾಗ, ನನಗೆ ಕೋರ್ಟ್ ಇದೆ ಆಯಿತಾ, ಆಮೇಲೆ ನಿನಗೆ ಸಿಗ್ತೀನಿ ಹೋಗು ಅಂದಾಗ, ಏನು ಯಾವ್ದಾರ ಕೇಸಿಗೆ ಏನಾದರೂ ತಗ್ಲಾಕೊಂಡಿದ್ಯೇನೋ ಏನೋ ಮಾಡ್ಕೊಂಡೆ ಅಂತ ಅನ್ಬೇಕಾದ್ರೆ, ಅಮ್ಮ ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ತುಂಬ ಅರ್ಜೆಂಟ್, ಇವಾಗ ಕೋರ್ಟ್ ಒಳಗಡೆ ನಾನು ಹೋಗಲೇಬೇಕು, ಈ ಕೋರ್ಟಲ್ಲಿ ಕೇಸ್ ಒಂದು ಗೆದ್ದರೆ ಕೈ ತುಂಬ ದುಡ್ಡು ಬರುತ್ತೆ, ನಿನಗೂ ಕೊಡ್ತೀನಿ ಅಂತ ಆಸೆ ಹುಟ್ಟಿಸ್ತಾ ಇರ್ತಾನೆ. ನಿಜನೇನೋ ದುಡ್ಡು ಕೊಡಬೇಕು ಕಣೋ, ಆಮೇಲೆ ಫೋನ್ ಮಾಡಬೇಕು ಅಂದಾಗ, ಸರಿ ನೀ ದಮ್ಮ ಎಂತೀನಿ ಹೋಗಮ್ಮ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಸರಿ ಆಯಿತು ಇವಾಗ ಹೋಗ್ತೀನಿ, ನೀನು ಏನಾದ್ರು ದುಡ್ಡು ಕಳಿಸ್ಲಿಲ್ಲ ಅಂದರೆ ಆ ಪಾಟೇಲ್ರ ನನ್ನ ಮಗ ನನ್ನನ್ನು ಸಾಯಿಸೇ ಬಿಡ್ತಾನೆ ಕಣ್ಣ ಅಂತ ಅನ್ಬೇಕಾದ್ರೆ, ಸರಿ ಸರಿ ಆಯಿತು ಹೋಗು ಹೋಗು ಅಂತ ಅವರಮ್ಮನ ಆದಷ್ಟು ಬೇಗ ಕಳಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿದ್ದುನು ಸಹ ಅನುಸೂಯನ ಹುಡ್ಕೊ ಬರಬೇಕಾದ್ರೆ ಅಷ್ಟೊತ್ತಿಗೆ ಅವನಿಗೆ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಯಾರೋ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅದನ್ನು ನೋಡಿದ್ದಂಥ ಈ ಕಡೆ ನರಸಿಂಹ ಯೋಚನೆ ಮಾಡ್ತಾ ಇರ್ತಾನೆ, ಇವನೇನಾದರೂ ಪ್ಲ್ಯಾನ್ ಮಾಡ್ತಾ ಇರ್ಬೋದಾ, ಒಂದು ವೇಳೆ ಪ್ಲ್ಯಾನ್ ಖಂಡಿತ ಇವ್ನು ಮಾಡ್ತಾ ಇರಲ್ಲ, ಯಾಕೆ ಅಂತ ಅಂದರೆ ಇವನಿಗೆ ನಾನು ಶೋಭನ್ನ ಎಲ್ಲಿ ಬಚ್ಚಿಟ್ಟಿದ್ದೀನಿ ಅಂತ ಗೊತ್ತೇ ಇಲ್ಲ, ಅಂದಮೇಲೆ ಏನೂ ಇರಲ್ಲ ಅಂತ ಅನಿಸುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ನರಸಿಂಹ ರೌಡಿಗಳಿಗೆ ಕಾಲ್ ಮಾಡಿ ಎಲ್ಲರೋ ಇದ್ದೆ ಅಂದಾಗ ಬಾಸ್ ಇಲ್ಲೇ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ. ನೋಡಿ ಇಲ್ಲಿ ಸಿದ್ದು ಒಬ್ಬನೇ ನಿಂತಿದ್ದಾನೆ, ಅದು ಕೋರ್ಟ್ ಹೊರಗಡೆ ಇದ್ದಾನೆ, ಅವನನ್ನು ದೂರ ಕರ್ಕೊಂಡೋಗಿ ಚೆನ್ನಾಗಿ ಚಚ್ಚಿ ಬಿಸಾಕಿ ಅಂತ ಹೇಳ್ತಾ ಇರ್ತಾನೆ. ಸರಿ ಬಾಸ್ ನೀವು ಹೇಳ್ದಂಗೆ ಮಾಡ್ತೀವಿ ಅಂತ ರೌಡಿಗಳು ಹೇಳ್ತಿರ್ಬೇಕಾದ್ರೆ ಯಾರಿಗೂ ಗೊತ್ತಾಗಬಾರ್ದು ಆ ರೀತಿ ಮಾಡ್ರೋ ಅಂತ ಹೇಳಿ ಫೋನ್ ಕಟ್ ಮಾಡಿ ತನ್ನ ಪಾಡಿಗೆ ತಾನು ಕೋರ್ಟ್ ಒಳಗಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿದ್ದು ಫೋನಲ್ಲಿ ಮಾತಾಡಿದ್ಮೇಲೆ ಅನುಸೂಯನ ಹುಡುಕ್ತಾ ಇರ್ತಾನೆ. ಎಲ್ಲೋದ್ರೂ ಅನುಸೂಯ ಕಾಣೋದೇ ಇಲ್ಲ. ಹುಡ್ಕೊಂಡು ಅವನು ಸಹ ಹೊರಗಡೆ ಬಂದೇ ಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಕೋರ್ಟ್ ಶುರು ಆಗ್ಬಿಡುತ್ತೆ. ಜಡ್ಜ್ ಸಹ ಬಂದಾಗ ಎಲ್ಲರೂ ಸಹ ನಮಸ್ಕಾರ ಮಾಡಿ ಕೂತ್ಕೊಂಡಿರ್ಬೇಕಾದ್ರೆ ಕಕ್ಷಿದಾರರನ್ನ ಕರಿತಾ ಇರ್ತಾರೆ. ಶಾರದಾ ಶಾರದಾ ಹಾಗೆ ನರಸಿಂಹ ನರಸಿಂಹ ಅಂತ ಅಂದಾಗ ಇವರಿಬ್ಬರು ಸಹ ಬಂದು ಕೋರ್ಟ್ ಕಟ್ಕಡೆಯಲ್ಲಿ ನಿಂತ್ಕೋತಾರೆ.
ಆಗ ಈ ಕಡೆ ನರಸಿಂಹನ ಲಾಯರ್ ಹೇಳ್ತಾ ಇರ್ತಾರೆ, ನೋಡಿ ಇವರ ಅನರ್ ನನ್ನ ಕಕ್ಷಿದಾರರ ಬಗ್ಗೆ ಈ ರೀತಿ ಎಲ್ಲ ಸುಳ್ಳು ಅಪರಾಧ ಮಾಡಿದ್ದಾರೆ, ಮೊದಲನೇ ಹೆಂಡತಿಗೆ ಡೈವರ್ಸ್ ಕೊಡದಲ್ಲೇ ಇನ್ನೊಂದು ಮದುವೆ ಮಾಡ್ಕೊಂಡಿದ್ದಾರೆ, ಹಾಗೆ ಹೇಗೆ ಅಂತ ನನ್ನ ಲರ್ನ್ ಆ್ಯಂಡ್ ಫ್ರೆಂಡ್ ನನ್ನ ಕ್ಲೈಂಟ್ ಬಗ್ಗೆ ಈ ರೀತಿ ಅಪರಾಧ ಎಲ್ಲ ಮಾಡಿದ್ದಾರೆ, ಹಾಗೆ ಸ್ವಲ್ಪ ನಮಗೆ ಕಾಲಾವಕಾಶ ಕೊಡಿ, ಸಾಕ್ಷಿಗಳನ್ನೆಲ್ಲ ಕರ್ಕೊಬರ್ತೀವಿ ಅಂತ ಬೇರೆ ಹೇಳಿದ್ರು.
ಅವರು
ಇವಾಗ ಅದು ಯಾವ ಸಾಕ್ಷಿ ಕರ್ಕೊಬಂದಿದ್ದಾರೋ ಕರ್ಕೊಬಂದು ನಿಮ್ಮ ಮುಂದೆ ನಿಲ್ಸಕ್ಕೆ ಹೇಳಿ ಇವರ ಆನರ್ ಅಂತ ಈ ಕಡೆ ನರಸಿಂಹನ ಲಾಯರು ಹೇಳ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಾರದಾ ಲಾಯರ್ ಅನುಸೂಯನ್ ಸಹ, ನೋಡಿ my lord, ನಾವು ಕಡಿಮೆ ಸಮಯದಲ್ಲಿ ಶೋಭಾನ ಹುಡ್ಕೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ನರಸಿಂಹವ್ರವ್ರನ್ನ ಕಿಡ್ನಾಪ್ ಮಾಡಿ ಎಲ್ಲೋ ಬಚ್ಚಿಟ್ಟಿದ್ದಾರೆ ಅಂತ ಅನ್ಬೇಕಾದ್ರೆ ನರಸಿಂಹ ಲಾಯರ್ ನಗಾಡ್ತಾ ಇರ್ತಾರೆ. ಶೋಭಾನ ಹುಡುಗಿನ ಇವ್ರು ಮದುವೆ ಆಗಿಲ್ಲ ಅಂತ ಅಂದಮೇಲೆ ಅವ್ರನ್ನೆಲ್ಲಿ ಇವರು ಕಿಡ್ನಾಪ್ ಮಾಡಿ ಬಚ್ಚಿಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇಬ್ರಿಗೂ ವಾದ ವಿವಾದ ನಡೀತಿರ್ಬೇಕಾದ್ರೆ ಶಾರದಾನಿಗೆ ಮಾತ್ರ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಮತ್ತೆ ಶಾರದಾ ಲಾಯರ್ ಅನುಸೂಯ ಹೇಳ್ತಾ ಇರ್ತಾರೆ, ಸ್ವಲ್ಪ ಟೈಮ್ ಕೊಡಿ, ಖಂಡಿತ ನಾವು ನರಸಿಂಹ ಮದುವೆ ಆಗಿರೋದಕ್ಕೆ ಸಾಕ್ಷಿ ಸಮೇತ ತೋರಿಸ್ತೀವಿ ಅಂತ ಅನ್ಬೇಕಾದ್ರೆ ಮತ್ತೆ ಈ ಕಡೆ ನರಸಿಂಹ ಲಾಯರ್ ನಗಾಡ್ತಾ ಇರ್ತಾನೆ. ಅಲ್ಲ ಮೇಡಮ್, ಈಗಿನ ಕಾಲದಲ್ಲಿ ಒಂದು ಹುಡುಗಿ ಕೊಡೋಕ್ಕೆ ಕಷ್ಟ ಆಗಿದೆ, ಅಂಥದ್ರಲ್ಲಿ ನನ್ನ ಕ್ಲೈಂಟ್ ಆದ ನರಸಿಂಹ ಇನ್ನೊಂದು ಮದುವೆ ಆಗೋಕ್ಕೆ ಹೇಗೆ ಸಾಧ್ಯ ಅಂತ ಅಂದಾಗ ಅಲ್ಲಿರೋ ಎಲ್ಲರೂ ಸಹ ನಗಾಡ್ತಾ ಇರಬೇಕಾದ್ರೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ಶಾರದಾ ಏನು ಮಾತಾಡೋಕ್ಕಾಗದೆ ಬೇಜಾರಾಗಿ ನಿಂತಿರ್ಬೇಕಾದ್ರೆ ಕೋರ್ಟಲ್ಲಿ ಜಡ್ಜ್ ಹೇಳ್ತಾ ಇರ್ತಾರೆ, ಹಾರ್ಡರ್ ಹಾರ್ಡರ್ ಸೈಲೆಂಟ್ ಆಗಿರಿ ಅಂತ ಕೂಗ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಾರದಾ ಯೋಚನೆ ಮಾಡ್ತಿರ್ತಾಳೆ, ಸಿದ್ಧರ್ ಸರ್ ಹೋದರು ಇನ್ನೂ ಬರಲಿಲ್ವಲ್ಲ, ನಮ್ಮ ಅತ್ತೆ ಕರ್ಕೊಂಡು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನರಸಿಂಹ ನಾಟಕನ ಶುರು ಮಾಡ್ತಾನೆ. ಇವರ ಅನ್ನಾರ್ ನೋಡಿ, ನಿಜವಾಗ್ಲೂ ನಮ್ಮ ಲಾಯರ್ ಹೇಳಿದ ಮಾತು ನಿಜ, ನಮ್ಮಂಥವ್ರಿಗೆ ಯಾರು ಎರಡೆರಡು ಇನ್ನ ಕೊಡ್ತಾರೆ, ನೀವೆಷ್ಟೇ ಸಮಯ ಕೊಟ್ಟರು ಅಷ್ಟೇ ನನ್ನ ಬಾಯಿಂದ ಇದು ಒಂದೇ ಉತ್ತರ ಬರೋದು, ನಾನು ಇನ್ನೊಂದು ಮದುವೆ ಆಗಿಲ್ಲ ಅಂತ ನಾಟಕ ಮಾಡ್ತಾ ಇರ್ತಾನೆ. ಮತ್ತೆ ಈ ಕಡೆ ಲಾಯರ್ ಅನುಷಾ ಹೇಳ್ತಾ ಇರ್ತಾರೆ, ನೋಡಿ ನರಸಿಂಹ ಅವರೇ, ನೀವು ಮದುವೆ ಆಗಿಲ್ಲ ಅಂತ ವಾದ ಮಾಡ್ಬೋದು, ಆದರೆ ನೀವಿಬ್ರು ಗಂಡ ಹೆಂಡತಿ ನಿಮ್ಮ ಸಂಸಾರ ಮಾಡೋದನ್ನ ಎಷ್ಟೋ ಜನಗಳು ನೋಡಿದ್ದಾರೆ ಅಂತ ಅಂದಾಗ ಆ ಥರ ಏನಾದರೂ ಸಾಕ್ಷಿ ಇದ್ದರೆ ಕರೆಸಿ ಅಂತ ಈ ಕಡೆ ನರಸಿಂಹ ಲಾಯರ್ ಹೇಳ್ತಿರ್ಬೇಕಾದ್ರೆ ಜಡ್ಜು ಸಹ ಆಯಿತು ಕರೆಸಿ ನೋಡೋಣ ಅಂತ ಹೇಳ್ತಾ ಇರ್ತಾರೆ. ಓಕೆ ಮೇಡಮ್, ನೀವು ಪರ್ಮಿಷನ್ ಕೊಟ್ಟರೆ ಖಂಡಿತ ನಾನು ಕರೆಸ್ತೀನಿ ಅಂತ ಲಾಯರ್ ಅನುಷಾ ಹೇಳ್ತಾ ಇರ್ತಾರೆ.
ಇನ್ನೊಂದು ಕಡೆ ಅನುಸೂಯ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ
ತನ್ನ ಮನಸ್ಸಲ್ಲಿ ಬೈಕೊಂಡು ಹೋಗ್ತಾ ಇರ್ತಾಳೆ, ಛೇ ಈ ಹಾಳಾದ ನನ್ನ ಮಗ ಬೇಗ ಬೇಗ ಹೋಗಮ್ಮ, ಯಾರ ಕಣ್ಣಿಗೂ ಬೀಳಬೇಡ ಅಂತ ಹೇಳ್ದ, ನಾನು ಹೋಗೋಣ ಅಂತಂದರೆ ಆಟೋಕ್ಕೂ ದುಡ್ಡಿಲ್ಲ, ಇಂಥ ಮಗನ ನಾನು ಎತ್ಬಿಟ್ನಲ್ಲ, ಈಗ ನಡ್ಕೊಂಡೆ ಹೋಗ್ಬೇಕು ಅಂತ ಬೈಕೊಂಡು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಸಿದ್ದು ಅನುಸೂಯನ ಹುಡ್ಕೊಂಡು ಬರ್ತಾ ಇರ್ತಾನೆ. ಎಷ್ಟು ದೂರ ಬಂದರೂ ಅನುಸೂಯ ಕಣ್ಣಿಗೆ ಕಾಣೋದೇ ಇಲ್ಲ. ಅಷ್ಟೊತ್ತಿಗೆ ರೌಡಿಗಳು ಕಣ್ಣಿಗೆ ಬಿದ್ದೇ ಬಿಡ್ತಾನೆ. ಆಗ ರೌಡಿಗಳು ಮೊಬೈಲಲ್ಲಿರೋ ಫೋಟೋ ನೋಡಿ ಇವನ್ನೇ ಕಣೋ ಡೀಲ್ ಕೊಟ್ಟಿರೋದು ನಮ್ಮ ಮೇಡಮು, ಆದಷ್ಟು ಬೇಗ ಇವನನ್ನ ಮುಗಿಸ್ಬೇಕು ಬಿಡಬಾರ್ದು ಅಂತ ಅವರು ಸಹ ಸಿದ್ದುನ ಫಾಲೋ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಬರ್ತಾ ಇದ್ರೆ ಈ ಕಡೆ ಸಿದ್ದು ಮಾತ್ರ ಅನುಸೂಯ ಹುಡ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲೇ ಇವರು ಸಹ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೇಲಿ ಆರಾಮಾಗಿ ಜ್ಯೋತಿಕಾ ಲ್ಯಾಪ್ಟಾಪಲ್ಲಿ ಸಿದ್ದು ಮತ್ತು ಅವಳ ಫೋಟೋನ ಏನೋ ಕ್ರಾಪ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಕೂರಿಸ್ತಿರ್ಬೇಕಾದ್ರೆ ಯೋಚನೆ ಮಾಡ್ತಾ ಇರ್ತಾಳೆ, ಸಿದ್ದುದು ಹೇರ್ ಸ್ಟೈಲ್ ಸರಿ ಇಲ್ಲ, ಮದುವೆ ಅಷ್ಟೊತ್ತಿಗೆ ಹೇರ್ ಸ್ಟೈಲ್ ಸರಿ ಮಾಡಿಸ್ಬೇಕು, ಹಾಗೆ ಮಾಡಿಸ್ಬೇಕು, ಹೀಗೆ ಮಾಡಿಸ್ಬೇಕು ಅಂತ ಏನೇನೋ ಪ್ಲಾನ್ ಮಾಡ್ತಿರ್ಬೇಕಾದ್ರೆ ಪಾರಿಜಾತ ಬರ್ತಾಳೆ. ಪಾರಿಜಾತ ಬಂದಾಗ ಸಡನ್ನಾಗಿ ಲ್ಯಾಪ್ಟಾಪ್ ಬೀಳಿಸ್ಬಿಡ್ತಾಳೆ. ಆಗ ಕ್ಯಾಚ್ ಮಾಡಿಬಿಡ್ತಾಳೆ. ಏನು ಗ್ರಾನಿ ನೋಡ್ಕೊಂಬರ್ಬೇಕಲ್ವಾ, ಇದು ಬಿದ್ದೋಗಿದ್ರೆ ಏನಾಗ್ತಿತ್ತು ಅಂತ ಅಂದಾಗ, ಹೋದ್ರೋಗುತ್ತೆ ಬಿಡು, ನಿನ್ನ ಹತ್ರ ಏನು ದುಡ್ಡಿಲ್ವಾ, ಇನ್ನೊಂದು ತಗೋ ಅಂತ ಅನ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ತಗೊಳ್ಳೋದೇನು ದೊಡ್ಡ ವಿಷಯ ಅಲ್ಲ, ಆದರೆ ನನಗೆ ಈ ಲ್ಯಾಪ್ಟಾಪ್ನ ಸಿದ್ದು ಗಿಫ್ಟ್ ಮಾಡಿದ್ದು ಹೋದ ವರ್ಷ, ಅದಕ್ಕೆ ನನಗೆ ತುಂಬಾ ಸ್ಪೆಷಲ್ಲು. ಇದೇ ಲ್ಯಾಪ್ಟಾಪಲ್ಲಿ ನನ್ನ ಮತ್ತು ಸಿದ್ದು ಫೋಟೋನ ಎ ಐ ಮೂಲಕ ನಾನು ಏನೋ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಕನ್ಫ್ಯೂಸ್ ಆಗಿ ಪಾರಿಜಾತ ಅವಳ ಮುಖನ ನೋಡ್ತಾ ಇರ್ತಾಳೆ.
ಹಾಗೆ ಮತ್ತೆ ಪಾರಿಜಾತ ಹೇಳ್ತಿರ್ತಾಳೆ, ಇದೇನು ಗೋಲ್ಡ್ ಇವತ್ತು ತುಂಬ ಸ್ಪೆಷಲ್ ಆಗಿದೆಯಾ, ಹಾಗೆ ತುಂಬ ಖುಷಿಯಾಗಿದೆಯಾ ಅಂದಾಗ, ಹೌದು ಮತ್ತೆ ನರಸಿಂಹ ಹೇಗಿದ್ರೂ ಶಾರದಾನ ಕರ್ಕೊಂಡು ಹೋಗೇ ಹೋಗ್ತಾನೆ, ಆ ಪಿಳ್ಳೆ ದೀಪನು ಸಹ ತಲುಪ್ತಾಳೆ, ಇನ್ಮೇಲೆ ಸಿದ್ದು ನನಗಷ್ಟೇ ಟೈಮ್ ಕೊಡೋದು, ನನ್ನನ್ನಷ್ಟೇ ಪ್ರೀತಿಸೋದು, ಹಾಗಾಗಿ ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ನೋಡಿ ನನ್ನ ಫೋಟೋ ಎಲ್ಲ ಜೋಡಿ ಯಾವ ರೀತಿ ಮಾಡಿದ್ದೀನಿ, ಇದು ತುಂಬ ಚೆನ್ನಾಗಿದೆ ಅಲ್ವಾ ಗ್ರಾನಿ, ನನ್ನ ಮದುವೆಗೆ ಇದೇ ರೀತಿ ಡ್ರೆಸ್ ಆಗೋದು, ಇದೇ ರೀತಿ ಚೆನ್ನಾಗಿ ಕಾಣೋದು, ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಲ್ವಾ ಅಂತ ತುಂಬ ಹೊಗಳ್ಕೊತಾ ಇರಬೇಕಾದ್ರೆ ಪಾರಿಜಾತ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ದಿನೇ ದಿನ ಕಳೆದಂತೆ ಸಿದ್ದು ಮೇಲೆ ಇವಳು ತುಂಬಾ ಪ್ರೀತಿನ ಮಾಡ್ತಾ ಇದ್ದಾಳೆ, ಹಾಗೆ ತುಂಬ ಲವ್ ಮಾಡ್ತಾ ಇದ್ದಾಳೆ. ಆದರೆ ಏನು ಮಾಡೋದು, ನಾನೇನಾದರೂ ಇವಾಗ ಸಿದ್ದು ಮೇಲೆ ಅಟ್ಯಾಕ್ ಮಾಡೋಕ್ಕೆ ನರಸಿಂಹನಿಗೆ ಹೇಳಿದ್ದೀನಿ ಅನ್ನೋ ಏನಾದರೂ ವಿಷಯ ಗೊತ್ತಾದರೆ ಎಷ್ಟು ಶಾಕ್ ಆಗ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತು ನೋಡು ಗ್ರಾನಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದೀವಿ ಹೇಳು ಅಂದಾಗ ತುಂಬ ಬ್ಯೂಟಿಫುಲ್ ಆಗಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಏನು ಬ್ಯೂಟಿಫುಲ್ಲೋ ಏನೋ ಒಂದು ಗೊತ್ತಿಲ್ಲ, ಆದರೂ ಸಿದ್ದು ಸ್ವಲ್ಪ ಏನೋ ಡಿಫ್ರೆಂಟಾಗಿ ಕಾಣ್ತಾ ಇದ್ದಾನೆ, ಚೆನ್ನಾಗಿ ಕಾಣಿಸ್ತಿಲ್ಲ, ಪೇಟ ಹಾಕ್ಲಾ ಅಂದಾಗ ಹಾಂ ಹಾಕು ಹಾಕು ಅಂತ ಹೇಳ್ತಾ ಇರ್ತಾಳೆ. ಆದರೂ ನನಗೆ ತುಂಬ ಫೀಲ್ ಆಗ್ತಾ ಇದೆ, ನಿಜವಾಗ್ಲೂ ಅವನು ಒಂಥರ ಚೆನ್ನಾಗೇ ಕಾಣಿಸ್ತಾ ಇಲ್ಲ, ಏನು ಮಾಡಲಿ ಅನ್ಬೇಕಾದ್ರೆ ಯಾಕೆ ಇವತ್ತು ನೀನು ಸಿದ್ದು ಸಿದ್ದು ಅಂತ ಈ ರೀತಿ ಆಡ್ತಾ ಇದೀಯಾ ಅಂತ ಪಾರಿಜಾತ ಕೇಳ್ತಿರ್ಬೇಕಾದ್ರೆ ಅದೇನೋ ಗೊತ್ತಿಲ್ಲ ನನಗೆ, ಸಿದ್ದು ದೂರ ಆದಷ್ಟು ನಾನು ಹತ್ರ ಆಗಬೇಕು ಅನ್ನೋ ಫೀಲಿಂಗ್ ನನಗೆ ಜಾಸ್ತಿ ಆಗ್ತಿದೆ. ಅವನು ಮದುವೆ ಆಗಲ್ಲ ಅಂತ ಅಂದರೆ ನಾನು ಬಿಡಲ್ಲ, ಅವನನ್ನೇ ಮದುವೆ ಆಗಬೇಕು ಅನ್ನೋ ಹಠನೂ ಸಹ ಜಾಸ್ತಿ ಆಗ್ತಿದೆ. ಇದು ಆಸ್ತಿಗೋಸ್ಕರ ಅಲ್ಲ, ನಿಜವಾಗ್ಲೂ ನನ್ನೊಳಗಿರೋ ಫೀಲಿಂಗ್ಸ್ ಈ ರೀತಿ ಏಳಿಸ್ತಿದೆ ಅಂತ ಅನ್ಬೇಕಾದ್ರೆ ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯ, ಸಿದ್ದುನ ಯಾವತ್ತಿದ್ರು ನೀನೇ ತಾನೇ ಮದುವೆ ಆಗೋದು ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಅವಾಗ ಜ್ಯೋತಿಕಾ ಮಾತ್ರ ತುಂಬ ಖುಷಿಯಾಗಿ ಲ್ಯಾಪ್ಟಾಪಲ್ಲಿ ಸಿದ್ದು ಮುಖನ ನೋಡ್ತಿರ್ಬೇಕಾದ್ರೆ ಅಯ್ಯೋ ದೇವ್ರೆ, ನಾನೇನಾದರೂ ಅಟ್ಯಾಕ್ ಮಾಡ್ತಿರೋ ವಿಷಯ ಇವಳಿಗೆ ಗೊತ್ತಾದರೆ ಮುಗೀತು ಅಷ್ಟೇ ನನ್ನ ಕತೆ ಅಂತ ಹೆದರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಅನುಸೂಯನ ನೋಡಿ ಓಡೋಡಿ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇರಬೇಕಾದ್ರೆ ರೋಡ್ ಕ್ರಾಸ್ ಮಾಡಬೇಕಾದ್ರೆ ತುಂಬ ಟ್ರಾಫಿಕ್ ಜಾಮ್ ಆಗ್ತಾ ಇರುತ್ತೆ. ಹಾಗೆ ಹಿಂದಗಡೆ ರೌಡಿಗಳು ಸಹ ಅವನನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಬರ್ತಾ ಬರ್ತಾ ಅನುಸೂಯನ ಹುಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಸಿದ್ದುಗೆ ಆಕ್ಸಿಡೆಂಟ್ ಆಗುತ್ತೆ. ಹಿಂದೆಯಿಂದ ಬಂದು ಫೋರ್ಸಾಗಿ ಒಂದು ಗಾಡಿ ಗುದ್ದಿದ ತಕ್ಷಣ ಆಕ್ಸಿಡೆಂಟ್ ಆಗಿ ಬಿದ್ದು ದೀಪು ಅಂತ ಕನ್ವರ್ಸಿ ಅಲ್ಲೇ ಪ್ರಜ್ಞೆನ ತಪ್ಪಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.